ಅಂದ್ರೆ ನೀವು ಆ ವಿಭೂತಿಗೆ ಅಷ್ಟೊಂದು ಬೆಲೆ ಇದೆಯಾ ಅಂತ ಕೇಳ್ಬೋದು ನೋಡಿ. ಆ ಮಕ್ಕಳೆಲ್ಲ ಹಾಕವ್ರೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ವಿಭೂತಿ ಹಣೆಗೆ ಬಿದ್ರೆ. ಇಲ್ಲೂ ಹಾಕಿದ್ರು ಇವರೆಲ್ಲ ಅಳಿಸ್ಕೊಬಿಟ್ಟದ ಬೇವ್ರಗ. ಇನ್ ಕೆಲವರು ಜೀವಮಾನದಲ್ಲಿ ಮುಟ್ಟೆ ಇಲ್ಲ ಗಟ್ಟಿನ ಅವರು. ವಾದ ವರ್ಷ ಶಿವರಾತ್ರಿ ಹಬ್ಬಲ್ಲಿ ಹಂಗಿ ತೂಕ ವಿಭೂತಿ ಗಟ್ಟಿ ಹಂಗೆ ಅದ ಮುಟ್ಟು ಇಕ್ಕಿದ್ರು ತಾನೇ ಸಮಿತ ಅದು. ಇಕ್ಕಲ್ಲ ಕೆಲವರು. ಈ ಕೆಲವು ತುಂಡೈಕ ಕಾಲೇಜ್ಲಿ ಹುಡುಗಿರೆಲ್ಲ ನೋಡ್ತಾರೆ, ಚೆನ್ನಾಗಳ್ದ ಬಿಡೋ ನೀನು ಅಂದ್ಬಿಟ್ಟು ಕಟಿಂಗ ಮಾಡಿಸಿದ್ರು ನೋಡ್ದಿ ಈಗ ಒಂದಿಬ್ಬರು ಮೂರು ಜನ. ಆ ಹೋಗಪ್ಪ ತಗ, ಅದು ಯಾವ ತರದ ಅದೇನು ಹೆಸ್ರನ್ನೇರು ಹೇಳ್ಕೊಡೋಣ ಅದ. ಈ ಚೋರೆಲ್ಲ ರೋಟ್ರೇಟ್ ಹೊಡಿಸ್ಬಿಟ್ಟನ. ರೋಟ್ರಿ ಹೊಲ್ದಲ್ಲಿ ಹೊಡಿತಾರಲ್ಲ ಅದು ಯಾವ್ದ ರೋಟ್ರಿ, ಅದು ಯಾವ್ದ ರೊಟಾಟ್ರ್ ಹೊಡಿಸ್ಬಿಟ್ಟು ಮಧ್ಯದಲ್ಲಿ ಬಿಟ್ಬಿಟ್ಟನ. ಅಯ್ಯೋ ಹೋಗಪ್ಪ, ದೇವ್ರ ಕೆತ್ತಂಗದ ಹಿಂಗ್ ಟೇಟ್ ಬೆಳಕ್ ಬೇಕ್ ಬೆಳಕ್ ಹೋಗೋದನ ಹಿಡ್ಕ ಹೊಡ್ಯಾಕ್ ಚೆಂದಾಗದಪ್ಪ. ಎಷ್ಟಣ್ಣ ಅದಕ್ಕೆ 350? ಓ ಸರ್, ನನಗೂ ಮಾಡಿಸ್ಕೊಟ್ಟೆ ಬಪ್ಪಾಗ ನಾಳಕ್ ಮಾಡಿಸ್ಬಿಡೋ ಆತಾಗ. ಜಗತ್ತು ನೋಡಿ ಹೆಂಗಾಗಿದೆ ಇವತ್ತಿನ ಕಾಲ. ಅದಕ್ಕೆ ನೋಡಿ, ಈ ವಿಭೂತಿ ಅಂತಕ್ಕಂಥದ್ದು ಪ್ರತಿಯೊಬ್ರು ಧರಿಸ್ಬೇಕು. ನೀವು ಹೆಂಗಸರು ನಮಗೆಲ್ಲ ಅಂತಲ್ಲ, ಮೊದಲು ನೀವು ಧರಿಸ್ಬೇಕು. ಒಂದ್ಸರಿ ಪಾರ್ವತಿ ಕೈಲಾಸದಲ್ಲಿ ಜಗಳ ಆಡ್ತಾಳೆ. ಬ್ರಹ್ಮನ ಹೆಂಡತಿ ಸರಸ್ವತಿ ಚಿನ್ನದ ವೀಣೆ ನುಡಿಸ್ತಾವಳೆ, ನಾರಾಯಣ ಹೆಂಡತಿ ಲಕ್ಷ್ಮಿ ಚಿನ್ನದ ಕಳಸ ಇಟ್ಕೊಂಡವಳೆ. ನನ್ನ ಕಣ್ಣಿಗಿಲ್ಲ, ಮೂಗಿಲ್ಲ, ಕಾಲ್ಗಿಲ್ಲ, ಕೈಗಿಲ್ಲ, ನನಗೆ ಒಡವೆ ಬೇಕು. ಪಾರ್ವತಿ, ನಿನ್ನ ಹಣೆ ತುಂಬಾ ಧರಿಸಿದೆಯಲ್ಲ, ಆ ಒಡವೆಗಿಂತ ಇನ್ನೇನ್ ಬೇಕು ನೋಡಿ, ಬೇಕಾದ್ರೆ ನೀವು ಬಳ್ಕೊಂಡ್ ಕೂತ್ಕೊಳ್ಳಿ, ನನಗೆ ಒಡವೆ ಬೇಕು ಅಷ್ಟೇ. ಓಹೋ, ಇವಳು ಒಡವೆ ಹುಚ್ಚು ಬಂದ್ಬಿಟ್ಟಿದೆ ಅಂತ ಶಿವ ಒಂದು ವಿಭೂತಿ ಉಂಡ ಕೊಟ್ಟ. ಇದನ್ನ ತಗೊಂಡೋಗಿ ದೇವಲೋಕದಲ್ಲೋ ಅಥವಾ ಕುಬೇರ ನೌಕದಲ್ಲೂ ಹೋಗಿ ಇದ್ರ ತೂಕದಷ್ಟು ಬಂಗಾರ ತೂಗಿಸ್ಕೊಂಡು ನಿನ್ಗೇನ್ ಬೇಕೋ ಮಾಡ್ಸಾಕು. ಇವಳಿಗಿನ್ನೂ ಕ್ಯಾಣತ್ ಬಿಡ್ತು. ಒಂದು ವಿಭೂತಿ ಉಂಡ ಕೊಟ್ಬಿಟ್ಟು ಏನ್ ಬೇಕೋ ಮಾಡ್ಸಾಕ ಅಂದ್ರೆ ಕತ್ಗಾದ್ರೆ ಮುಗ್ಗಾಗಲ್ಲ, ಮುಗ್ಗಾದ್ರೆ ಕತ್ಗಾಗಲ್ಲ. ಇದು ಬರ ಬರನೆ ದೇವೇಂದ್ರನ ಹತ್ರ ಬಂದ. ದೇವೇಂದ್ರ, ಇದ್ರ ತೂಕದಷ್ಟು ಬಂಗಾರ ಕೊಡು. ತಕಡಿ ತಗೊಂಬನ್ನಿ. ತಕಡಿ ಚಿಕ್ಕ ತಕಡಿ ತಗೊಂಬಂದ್ರು ಒಂದ್ ಇಷ್ಟು ಏನು ವಿಭೂತಿ ಉಂಡೆ ಅಂದ್ರೆ ಒಂದ್ 10 ಗ್ರಾಮ್ ಬಂದೇನೋ. ಒಂದಷ್ಟು ಚಿನ್ನ ಬೆಳ್ಳಿ ಮುತ್ತು ರತ್ನ ಎಲ್ಲ ಹಾಕಿದ್ರು ಎದ್ದೇಳನೆ ಇಲ್ಲ ಅದು. ದೊಡ್ಡ ತಕಡಿ ಬನ್ನಿ ತಗೊಂಬನ್ನಿ, ಕೊಪ್ಪರಿಕೆ ಗಾತ್ರದ ತಕಡಿಗಳು. ವಿಭೂತಿ ಉಂಡೆ ಕೆಳಗೆ ಕೂತದ, ಇಲ್ಲಿ ಚಿನ್ನ ಬೆಳ್ಳಿ ಮುತ್ತು ರತ್ನ ಎಲ್ಲ ತುಂಬ್ತಾವ್ರ, ಅದು ಎದ್ದೇಳ್ತಾನೆ ಇಲ್ಲ ಮೇಲ್ಕೆ. ಮಾಯದ ತಕ್ಕಡಿಯನ್ನೇ ಸೃಷ್ಟಿ ಮಾಡಿ ಕಾಮಧೇನು ಕಲ್ಪವೃಕ್ಷ ಐರಾವತ ಎಲ್ಲವನ್ನೂ ಹಾಕಿದ್ರು. ದೇವೇಂದ್ರನು ಮೇಲತ್ ನಿಂತ್ಕೊಂಡ, ವಿಭೂತಿ ಉಂಡ ಅಲ್ಲಿ ಅದ. ತಾಯಿ, ಇದ್ರ ತೂಕ ಇಲ್ವಲ್ಲ, ಏನ್ ಮಾಡೋದೀಗ? ಅಯ್ಯೋ, ನನ್ ಗಂಡ ಅಲ್ಲೇ ಹೇಳ್ದನ ಕೇಳ್ಬೇಕಾಯ್ತು. ಇದ್ರ ತೂಕ ಇದಕ್ಕಿಂತ ಒಡವೆ ಏನ್ ಪ್ರಪಂಚದಲ್ಲೇ ಇಲ್ಲ ಅಂತ ನಾನು ಕೋಪಿಸ್ಕೊಂಡು ಇಲ್ಲಿಗೆ ಬಂದೆ. ಇಲ್ಲಿ ತೂಕಕ್ಕೆ ಹಾಕದ ಮೇಲೆ ಗೊತ್ತಾಯ್ತು ಇದ್ರ ತೂಕ ಏನು ಅಂತ. ಕೊಡು ವಿಭೂತಿ ಉಂಡ ನಾನು ಅದೇ ಅಲ್ಲೇ ಇಸ್ಕೊಂಡು ಅಲ್ಲೇ ಅಣಗಿಕೊಂಡ್ಲಂತೆ. ನೋಡಿ, ವಿಭೂತಿಗೆ ಎಷ್ಟು ಬೆಲೆ ಇದೆ. ನಾಳೆಯಿಂದ ಪ್ರತಿಯೊಬ್ಬರು ಧರಿಸ್ಬೇಕು. ನಿಮ್ಮೂರಿಗೆ ಜಗದ್ಗುರುಗಳೆಲ್ಲ ಬಂದಿದ್ದಾರೆ ಮಹದೇಶ್ವರ ದೇವಸ್ಥಾನದ ಉದ್ಘಾಟನೆಗೆ ಅಂದ್ರೆ ನೀವೆಲ್ಲರೂ ಕೂಡ ಒಂದು ಪಣ ತೊಟ್ಟು ಆ ಒಂದು ವಿಭೂತಿ ಧಾರಣೆಯನ್ನು ಮಾಡಿದಾಗ ಚರ್ಮಕ್ಕೆ ಸಂಬಂಧಪಡುವಂತ ಎಂತ ಕಾಯಿಲೆಗಳಿದ್ರು ಹೊಂಟೋಯ್ತವಂತೆ. ನೀವ್ ಹಾಕಳ ಪ್ಯಾರನ್ ಲೌಡಿ ಯಾವ್ದದು
Fair and lovely ಸುನಾವನೆ.
ಸುನವನೆ ಸುಮ್ಮನೆ ಅದೇನೇನೋ ರೋಗಗಳಿರ್ತಾವ ಅದ್ರಲ್ಲಿ. ಆದ್ರೆ ಇದು ಬುದ್ಧಿಯವ್ರು ಮಾಡೋ ತನಕ ಎತ್ತೆತ್ತಾಗೋ ಇರ್ತಾನೆ. ಆ ಬುದ್ಧಿಯವ್ರು ಮಾಡ್ಬಿಟ್ರೆ ಒಂದ್ 3 ತಿಂಗಳು ತುಂಬ್ತಿದಾಗ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡವಂಗಿರುತ್ತೆ. ಮುಖದಲ್ಲಿ ಅಂತ ಕಳೆ ಬಂದ್ಬಿಡುತ್ತೆ. ದೈವ ಕಳೆ ಯಾಕೆ ಹೇಳಿ 3 ಹೊತ್ತು ವಿಭೂತಿ ಹಣೆಯನ್ನು ಸೋಕುತ್ತೆ. ಅದಕ್ಕೆ 15 ದಿವ್ಸಕ್ಕೆ ಒಂದ್ ಗಟ್ಟಿ ಸಮದೋಗ್ಬಿಡ್ಬೇಕು ಹೊಟ್ಟಿಲಿ.
15 ದಿವ್ಸಕ್ಕೆ ಹಂಗಾರೆ ತಿನ್ಕೋಬೇಕಾಯ್ತಪ್ಪ.
ಅದ ಕಳೆ ಮಿಠಾಯಿ ಅದು.
ಮತ್ತ 15 ದಿವ್ಸ ಸಾಮಿ ಬೇಕು ಅಂದ್ರೆ ಏನ್ ಮಾಡೋರು?
ಮನ ಮಂದಿಯವರೆಲ್ಲ 3 ಜನ 3 ಹೊತ್ತು ಸುಮ್ಮನೆ ನಿಕ್ಕಿದ್ರೆ ವಿಭೂತಿ ಗಟ್ಟಿ ಎಲ್ಲಿ ಬಂದದು? ಅದಕ್ಕೆ ಈ ಸಿದ್ಧಗಂಗಾ ಮಠದಲ್ಲಿ ಒಂದ್ಸಲಿ ಮಹಿಳಾ ಸಂಘದವರೆಲ್ಲ ಬಸ್ ಮಾಡ್ಕೊ ಹೋಗಿದ್ರಂತ. ಎಲ್ಲ ಊಟ ಗೀಟ ಮಾಡ್ಕೊಂಡು ಸಿದ್ಧಗಂಗಾ ಮಠದಲ್ಲಿ ಒಂದು ಅಂಗಡಿ ಅದ ನೋಡಿ, ವಿಭೂತಿ ಗಟ್ಟಿ ಅಂಗಡಿ. ಎಲ್ಲ ಹೆಂಗಸರು ಮುತ್ಕೊಂಡಲ್ಲಿ ವಿಭೂತಿ ಗಟ್ಟಿ ತಕತಿದ್ರು. ಒಬ್ಬ ಇಂಗ್ಲೀಷ್ ನವ ಚೇಟಿ ಕಣ್ ನಿಂತಿನ ಅಲ್ಲಿ. ಅವ ನೋಡ್ದ, ಇದೇನೋ ತಕ್ಕತ್ತವ್ರಲ್ಲ ಇವರೆಲ್ಲ ಅಂತ ಬಹಳ ಇಂಟ್ರೆಸ್ಟ್ ಆಗೋಯ್ತು ಅವನಿಗೆ. ಬಂದು ನೋಡ್ದಲ್ಲ, ಅದೊಂಥರ ಹಿಂಗಿತ್ತಲ್ಲ, ಇವೇನ್ ಮೈಸೂರು ಪಾಕ್ ಅಥವಾ ಮಿಠಾಯಿ ಅಂತ ತಿಳ್ಕೊಂಡೆ ಏನೋ ಗೊತ್ತಿಲ್ಲ ಇವ. What is this ಅಂದ ಇವ. ಆ ಮುದ್ಕ ಬಂದ, ಅಯ್ಯೋ what is this ಅನ್ನೋದು ವಿಭೂತಿ ಗಟ್ಟಿ, ನಿಮ್ ಮೊಖ ಕೊಟ್ಟ ಹೋಗೋತಗ ಯಾವ ದೇವಸ್ಥಾನ ನೀನು? ವಿಭೂತಿ ಗಟ್ಟಿ.
ವಿಭೂತಿ ಗಟ್ಟಿ.
What is ವಿಭೂತಿ ಗಟ್ಟಿ ಅಂದ ಅವ. ಇವ ಯಾವ ಸೀಮೆ ಅವನ ಇವ, ಇದೇನೇನೋ ಮಾತಾಡ್ತಾರೆ ಇದು. ಅಣಗಿ ಕೆಳ ವಿಭೂತಿ ಗಟ್ಟಿಗೆ ಹೋಗಯ್ಯ. ಅಲ್ಲೊಬ್ಬ ಮೇಷ್ಟ್ರು ಕೂತಿದ್ರು. ಓಹೋ, ಇವ್ರಿಬ್ರಿಗೂ ಸ್ವಲ್ಪ ಸಮಸ್ಯೆ ಆಗದಂತ ಮಧ್ಯೆ ಬಂದ್ರು. ಏನಪ್ಪಾ ಅಂತ ಕೇಳಿದ್ರು. What is this? ಇದು ವಿಭೂತಿ ಗಟ್ಟಿ, ಹಣೆಗಿಕ್ಕೊಳ್ಳೋದು ವಿಭೂತಿ ಅಂತ ತೋರಿಸಿದ್ರು ಅವರು. 200 ರೂಪಾಯಿ ಕೊಟ್ಬಿಟ್ಟು ಅವನು ತಕೊಂಡ ಒಂದ್ ಗಟ್ಟಿಯ. ನಮ್ಮದಕ್ಕಂತ ನೀ ಯಾತಕ್ ತಕೊಂಡೆ ಇದನ್ನ, ಯಾವ ದೇವಸ್ಥಾನ ನೀನು? ನೋಡ್ಬಿಟ್ಟು ಅವನು ವಿಭೂತಿ ಗಟ್ಟಿ ಹಿಂಗ್ ತಿರುಗಿಸಿ ತಿರುಗಿಸಿ ನೋಡ್ತಿದ್ದ. ಮೇಷ್ಟ್ರು ಕೇಳಿದ್ರಂತೆ, ಏನ್ ಹುಡುಕ್ತಾ ಇದೀಯ? ಎಕ್ಸ್ಪೈರಿ ಡೇಟ್ ಹುಡುಕ್ತಾವನಿ ಅಂದವ. ವಿಭೂತಿ ಗಟ್ಟಿಗೆ ಎಕ್ಸ್ಪೈರಿ ಡೇಟ್ ಹುಡುಕ್ತಾ ಇದೆಯಾ? ಅವ್ರ ದೇಶದಲ್ಲಿ ಎಲ್ಲ ಹಂಗೆ ತಾನೆ, ಮಾತ್ರೆ ಮತ್ತೊಂದು ಮಗದೊಂದಕ್ಕೆಲ್ಲ ಎಕ್ಸ್ಪೈರಿ ಡೇಟ್ ಹಾಕಿರ್ತಲ್ಲ, ಇವನು ಹುಡುಕ್ತಿದ್ನಲ್ಲ. ಆಗ ಮೇಷ್ಟ್ರು ಹೇಳಿದ್ರಂತೆ, ಯೋ ವಿಭೂತಿ ಗಟ್ಟಿಗೆ ಎಕ್ಸ್ಪೈರಿ ಡೇಟ್ ಹಾಕಲ್ಲ, ಈ ವಿಭೂತಿನ ನೀನ್ ಇಕ್ಕಂಡ್ರೆ ನಿನ್ನ ಎಕ್ಸ್ಪೈರಿ ಡೇಟು ಮುಂದಕ್ಕೆ ಹೋಗುತ್ತೆ ಅಂದ್ರಂತೆ ನೋಡಿ. ಅಂದ್ರೆ ಆ ವಿಭೂತಿ ಧರಿಸೋರ್ಗೆ 4 ವರ್ಷ ಆಯುಸ್ಸು ಮುಂದಕ್ಕೆ ಹೋಯ್ತದೆ. ನಾಳೆಯಿಂದ ಎಲ್ಲರೂ ಶುರು ಮಾಡಿ.
ಇಲ್ಲ.
ನೋಡಿ, ಆ ಥರ ಮಕ್ಕಳೆಲ್ಲ ಹಾಕವೆ, ನೀವು ಹಾಕಬೇಕು.
ಈಗಲೇ ಹೋಗ ಹಾಕ್ಬಿಡ್ತಾರ.
ಈಗ ಹೋದ್ರು ಮನೆ ಕತ್ತರ ಸುಮ್ ಕೂತ್ಗಳ, ಈಗ ಹೋಗ್ಬೇಡಿ ಸುಮ್ಮನೆ, ಬೆಳಿಗ್ಗೆ ಹಾಕೊಳ್ಳರಿ, ನಾಳೆಯಿಂದ ಶುರು ಮಾಡ್ರಿ. ಅದಕ್ಕೆ ನೋಡಿ.